ದಯಮಾಡಿ ಎಲ್ಲರೂ ಗುರುಗಳು ಮಾತಾಡೋರು ಶಾಂತ.
ಇದರ ಸೌಂಡ್ ಇಡತ್ತ ತಮ್ಮ ಚೋರ್. ದಯವಿಟ್ಟು ಏ ಮಲ್ಲಪ್ಪಣ್ಣನ ಮ್ಯಾಗ ಇಲ್ಲಿ ಕೇಳ್ರಿಪ್ಪ.
ಏ ತಮ್ಮ ಏನು
ನಿನ್ನೆ ಒಂದ್ ನಿಮಿಷ ಶಾಂತಗರಿಪ್ಪ, ಶಾಂತ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ 5 ನಿಮಿಷ, 5 ನಿಮಿಷ ಶಾಂತ, 5 ನಿಮಿಷ, 5 ನಿಮಿಷ. ಇದು ಇಲ್ಲಿ ಕೇಳ್ರಿ, ಫ್ಯಾಕ್ಟ್ರಿ ಅವರು ನಿನ್ನೆ ಮುಂಜಾನೆ ನನಗೂ ಒಂದಿಷ್ಟ ವಿಚಾರ ಬೇರೆ ಬಂದಿತ್ತು.
ಏನು?
ಏ ಕೇಳ್ರಿ ಕೇಳ್ರಿ ಕೇಳ್ತಮ್ಮ, ಫ್ಯಾಕ್ಟ್ರಿ ಏ ತಮ್ಮ ನೀವು ಸುಮೀರು. ಏ ಕೇಳ, ಮಲ್ಲಪ್ಪಣ್ಣ ಮ್ಯಾಗ ಇಲ್ಲ, ಮಲ್ಲಪ್ಪಣ್ಣ ಇಲ್ಲ ಏ ಮಲ್ಲಪ್ಪಣ್ಣ, ಕುಮಾರ್ ಮರ್ದೆ, ಏ ಬಾಬುಗೌಡ್ರು, ಬಾಬುಗೌಡ್ರು, ಕಾಶಪ್ಪಣ್ಣ, ಯಾರು ಶುಗರ್ ಕಮಿಷನರ್ ಹೆಂಗ ತೆಗದ್ರಲ್ಲ ಹಂಗ ಜಿಲ್ಲಾಧಿಕಾರಿಗಳು ತೆಗೆಯುವಂತ ವಿಚಾರದಾಗ ಅವ್ರು ಇದ್ರ. ಆದ್ರ ನೀವೆಲ್ಲರೂ ಪ್ರತಿಯೊಬ್ಬರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಗುರ್ಲಾಪುರ ತಾಯಂದ್ರು, ಯುವಕರು, ಹಿರಿಯರು, ಈ ಗ್ರಾಮದವರು, ರಾಜ್ಯದ ಮೂಲೆ ಮೂಲೆಯಿಂದ ಏನ್ ನೀವು ಬಂದ್ರಲ್ಲ, ನಿಮ್ಮ ಶಕ್ತಿಗೆ ನಡಿಗೆ ಬಿಟ್ಟು ಮಕ್ಕಳೆಲ್ಲರೂ. ಆದ್ರ ಯಾವುದೇ ರಾಜಕಾರಣಿ ಹೆದರಿ, ಯಾವುದೇ ರಾಜಕಾರಣಿ ಹೆದರಿ ಇಲ್ಲಿ ಸಂಘಟನಾ ಕೂಡಬಾರ್ದು. 1 ರೂಪಾಯಿ ಇರ್ಲಾರ್ದ ಶಶಿಕಾಂತ್ ಗುರುಜಿನ ಚುನಾವಣೆ ನೇಮಿಸ್ಬೇಕಂತ ಏನ್ ಮಾಡಿದ್ರಲ್ಲ, ಅವ್ರನ್ನ ಮುರಿದು ತಗೊಂಡ್ಬಿಟ್ಟು ನಾವು 3000 ಕೇಳ್ರಿ ಕೇಳ್ರಿ ಕೇಳ್ರಿ, ಮೊದಲ 3500 ಕೇಳಿದ್ದೀವಿ, 1 ರೂಪಾಯಿ ಕುಡಿದು ಬಂದಿದ್ರ. ಇಲ್ಲಿ ನಿಮ್ ಹೋರಾಟ 5ನೇ ದಿನಕ್ಕ 3200 ಬಂತ. ನಿನ್ನೆ ಮುಂಜಾನೆ ಏನ್ ಹೇಳಿದ್ರಂದ್ರ, ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೇಕಾದ್ರೆ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ದೆ, ಮಾಧ್ಯಮದವರು ತಗೊಂಡಿದ್ರು ಅದನ್ನ. ಶಶಿಕಾಂತ್ ಗುರುಜಿ ಹೆಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು 100 ರೂಪಾಯಿ ತಗೊಂಡ ಹೋಗ್ಕಣ ಹೇಳಿ. ಇವತ್ತ ಫ್ಯಾಕ್ಟ್ರಿ ಅವರು 3250, ಸಿದ್ದರಾಮಯ್ಯನವ್ರು ನಿಮಗೆ 50 ರೂಪಾಯಿ ಹಾಕಿ ಕೊಡ್ತು ನಂದ 3300 ರೂಪಾಯಿ. ಇದು ನಿಮ್ಗೆ ಗೆಲುವದ. ಇದನ್ನ ಏನ್ ಮಾಡಾಕತ್ತಿದ್ರ ಇವತ್ತು ರಾತ್ರಿ, ನಾಳೆ ಕಬ್ಬು ಕಡೆ ಅವ್ರದೀವಿ, ಗ್ಯಾಂಗಿಗೆ ಕೊಟ್ಟಿದೀವಿ. ಇಲ್ಲಿ ರೈತರ ಅರ್ಧ ಎಬ್ಸೋದು, ಹೋರಾಟ ಹೊಡಿದು. ತಮ್ಮ ತಮ್ಮ ರೈತರು ಒಂದಾದ್ರಂದ್ರ ನಿನ್ನ ರಾಜಕಾರಣ ನಡೆಯಂಗಿಲ್ಲ, ನಿನ್ನ ಅಹಂಕಾರ ನಡೆಯಂಗಿಲ್ಲ. ನೀವೆಲ್ಲ ಇದ ಗೆಲುವಾಗೈತಿ. ನಿಮಗೆ ವಿನಂತಿ ಮಾಡ್ಕೋತೀನಿ. ಏ ತಮ್ಮ, ಏ ಮಾತಾಡ್ಬೇಡ. ನೀವೆಲ್ಲ
ಏತಮ್ಮ ಸುಡ್ರಿಲ್ಲ.
ನೀವೆಲ್ಲ ಸಹಕಾರ ಕೊಟ್ರ ಇನ್ನು ಬೇರೆ ಮಾತಾಡ್ತೀವಿ.
ಅಧಿವೇಶನ ನೋಡ್ರಿ, 10 ವರ್ಷ ಇತಿಹಾಸದಾಗ ಬೇಕಾದಷ್ಟು ಫೈಲ್ ಹಿಡ್ಕೊಂಡು ಡೆಲ್ಲಿಗೆ ಅಡ್ಡಾಡ್ಯಾರ. ಮಿನಿಸ್ಟರ್ ನೇಗ್ ಹೋದಾರ, ಸಿದ್ದರಾಮಯ್ಯನತೆಗೆ ನೇಗ್ ಹೋದಾರ, ಮೋದಿ ಅವ್ರ ನೇಗ್ ಹೋದಾರ, 50 ಪೈಸೆ ಸಿಕ್ಕಿಲ್ಲ. ನಿಮ್ಮೆಲ್ಲರ ಸಹಕಾರಕ್ಕ ನಾವ್ ಒಂದ ಹೇಳೇನಿ, ಸತ್ ಸೌಂಡ್ ಇಡು, ಸೌಂಡ್ ಸೌಂಡ್. ಒಂದ್ ಮಾತು, ನೀವೆಲ್ಲಾ ಗಟ್ಟಿಯಾಗಿ ಯಾವಾಗ ಕೂತಿರ್ಲ, ನಾವ್ ಒಂದ್ ಹೇಳಿ ಏನ್ ಪ್ಲಾನ್ ಮಾಡಿಕೊಳತ್ತೇನ, ಸ್ವಾಮಿ ಎಬರದ ಬಿಲ್ ತಗೊಂಡನ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ವು ನಾವ. ನಾ ಮೊದಲು ಹೇಳೇನೆ, ಕೋವಿಡ್ದಾಗ ನಾವು ಉಳ್ದಿದೀವಿ ಅಂದ್ರ, ದೇವ್ರ ಉಳ್ಸ್ಯಾನಂದ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ತಗೊಂಡಿವಿ. ಅಧಿವೇಶನದಾಗ ಕೈ ಮುಗಿತೀನಿ, ನೀವೇನಾರ 10 ಲಕ್ಷ ಮಂದಿ ಬಂದ್ರ ಒಬ್ಬ MLA ವಿಧಾನಸೌಧಕ್ಕೆ ಹೋಗ್ಲಾರ್ದಂಗ ಇನ್ನೊಂದು 1,000 ರೂಪಾಯಿ ತಗೊಂಡ ತೀರುನು. ಆದ್ರ ಇವತ್ತ ಈ ಬಿಲ್ಲಿನಕ್ಕಿಂತ ಒಂದು ಗೆಲುವು ಏನಾಗ್ಯದ ಅಂದ್ರ, 25 ಸಂಘಟನೆಗಳಾಗಿದ್ದು ರೈತ ಸಂಘಟನೆ 25, 30. ನಿಮ್ಮ ಗುರ್ಲಾಪುರ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದ ವೇದಿಕೆ ಮ್ಯಾಗ ಬಂತ. ಶಿವಾನಂದ ಪಾಟೀಲ್ರ ಕೈ ಗಡ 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 ನಡುಗ್ತಿದ್ದು ನೀನ್ ಇಲ್ಲಿ ಬಂದಾಗ ನೋಡ್ರಿ ನೀವು. ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ, ನಿಮ್ಮ ಹೋರಾಟ, ನಿಮ್ಮ ಗಟ್ಟಿತನ. ದಯವಿಟ್ಟು ನಾ ವಿನಂತಿ ಮಾಡ್ಕೊಳ್ತೀನಿ, ನನಗೆ ಯಾರು ನೀವು 1 ರೂಪಾಯಿ ಕೊಡ್ಬೇಡ್ರಿ. ನಿಮ್ಮ ಕಬ್ಬಿನಾಗ ಏನ್ ಬರ್ತೈತ್ಲ, ಒಂದ್ 5-5 ರೂಪಾಯಿ ಅನಾಥಾಶ್ರಮಕ್ಕ ಬಿದ್ದಂತವ್ರಿಗೆ ಕೊಟ್ಟು ಬಿಡ್ಬೋದು. ನಿಮ್ಮೆಲ್ಲರ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಡ್ಕೊಂಡು ನಮ್ಮ ಜಿಲ್ಲಾ ಮುಖಂಡರು, ರಾಜ್ಯ ಮುಖಂಡರು, ತಾಲೂಕು ಮುಖಂಡರು ಯಾರ್ದು ಹೆಸರು ತಗೊಂಡಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮೆಲ್ಲರ ಸಾಮರ್ಥ್ಯದಿಂದ ಆಗೈತಿ. ರಾಜ್ಯದ ಮೂಲೆ ಮೂಲೆಯಿಂದ ಅನ್ನ.